ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್. ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್. ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್. ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್. ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್. ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್.
ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್. ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್. ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್. ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್. ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್. ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್.
ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್. ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್. ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್. ಟೆಲ್ ಅವೀವ್ಗೆ ಅಮೆರಿಕಾದ ಸೇನೆ ಎಂಟ್ರಿ ಆಗಿದೆ. ಇರಾನ್ israel ಕದನದ ನಡುವೆ trump ಟ್ವೀಟ್ ಮಾಡಿದ್ದಾರೆ. ಇರಾನ್ ಮತ್ತು israel ನಡುವಿನ ಈ ಯುದ್ಧೋನ್ಮಾದದ ಸಮಯದಲ್ಲಿ trump ಈಗ ಟ್ವೀಟ್ ಮಾಡಿದ್ದಾರೆ. ಇರಾನ್ಗೆ ಸರ್ವನಾಶದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಮೆರಿಕ. ಉಭಯ ದೇಶಗಳ ಯುದ್ಧದಲ್ಲಿ ಅಮೆರಿಕದ ಪಾತ್ರ ಏನೂ ಇಲ್ಲ, ನಾವು ಯಾವುದಕ್ಕೂ ಕೂಡ ಇಲ್ಲ, ನಮ್ಮ ಪಾತ್ರವೇ ಇಲ್ಲ. ಅಮೆರಿಕ ಮೇಲೆ ದಾಳಿ ಏನಾದ್ರೂ ನಡೆದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತೇಳಿ ಅಮೆರಿಕ ಎಚ್ಚರಿಕೆಯನ್ನ ಕೊಟ್ಟಿದೆ ಇರಾನ್.